ಮೇ 31, 2025 ಕೋಲಾರದ APMC ಮಾರ್ಕೆಟ್ನಲ್ಲಿ ಹೆಸರುವಾಸಿಯಾಗಿರುವಂತಹ KNN ಮಂಡಿ ಮಾಲೀಕರಾದ KN Prakash ಅವ್ರ ಜೊತೆ ಇವತ್ತು ನಾವಿದ್ದೀವಿ. ಅಣ್ಣ, ಇವತ್ತು ಯಾವ ಟೊಮೊಟೊ ಏನೇನು ರೇಟ್ ಹೋಗಿದೆ ಅಂತ ತಿಳಿಸ್ಕೊಡಿ ಅಣ್ಣ.
ಏನ್ ಜ್ಯೂಸ್ ಟೊಮಾಟೊ 20, 25, 30 ರೂಪಾಯಿ ಆಗಿದೆ. ಮೀಡಿಯಂ ಇರೋದು 30 ರೂಪಾಯಿಂದ 70 ರೂಪಾಯಿ ಆಗಿದೆ. ಸ್ವಲ್ಪ ಸುಮಾರಾಗಿರೋದು 70 ರೂಪಾಯಿಂದ 120, 130 ಆಗಿದೆ. ಫೈನ್ ಕ್ವಾಲಿಟಿ ಬಂದು 150ರಿಂದ 200 ರೂಪಾಯಿ ಆಗಿದೆ ನಾಟಿ.
130, 140, 150, 160, 165, 170, 175, 180, 190, 190, 190, 190, 190, 195, 190.
ಸೀಡ್ ಬಂದು 50 ರೂಪಾಯಿ ಜ್ಯೂಸ್ ಆಗಿದೆ. ಮೀಡಿಯಂ ಇರೋದೆಲ್ಲ 100 ರೂಪಾಯಿಂದ 150, 200 ರೂಪಾಯಿ. ಫೈನ್ ಕ್ವಾಲಿಟಿ ಬಂದು 300 ರೂಪಾಯಿ ಆಗಿದೆ.
40, 40. 250, 250, 260, 270, 270, 280, 290, 300, 300, 300, 300.
ಸ್ವಲ್ಪ ಪೊಸಿಷನ್ ಚೇಂಜ್ ಆಗ್ಬೋದು, ಸ್ವಲ್ಪ ಟೈಮ್ ತಗೊಂತಾ ಇದೆ. ಒಂದು 8-10 ದಿವಸದಲ್ಲಿ ಸ್ವಲ್ಪ ಚೇಂಜ್ ಆಗಂತ ಎಲ್ಲ ಸಾಧ್ಯತೆಗಳಿದೆ. ಒಂದು 2-3 ಸ್ಟೇಟ್ ಅಲ್ಲಿ ಮಾಲ್ ಇದೆ. ಮಳೆ ಆದ್ರೆ ಅಲ್ಲಿ ಸ್ವಲ್ಪ ಮೂವ್ಮೆಂಟ್ ಆಗುತ್ತೆ, ಎಲ್ಲ ಸಾಧ್ಯತೆಗಳು ಕಾಣಿಸ್ತಾ ಇದೆ.
ಮುಳ್ಬಾಗಲ್ನ MJ ಮಂಡಿ ಮಾಲೀಕರು ಇವತ್ತು ನಮ್ಮ ಜೊತೆ ಇದ್ದಾರೆ. ಅಣ್ಣ, ಈಗಿನ ಟೊಮ್ಯಾಟೊ ಬೆಲೆಗಳ ಬಗ್ಗೆ ಏನ್ ಹೇಳಕ್ ಇಷ್ಟಪಡ್ತೀರಣ್ಣ?
ಇವಾಗ ಟೊಮಾಟೊ ಬೆಳೆಗಳ ಬಗ್ಗೆ ಅನಿಸಿಕೆ ಅಂದ್ರೆ ಏನಾಗಿದೆ ಅಂದ್ರೆ, ಒಂದು ಲೇಟ್ ಆಗಿ ಟೊಮಾಟೊ ಮಾರ್ತದೆ ಅಂತ ಹೇಳ್ಬಿಟ್ಟು 5ನೇ ತಿಂಗಳು, 6ನೇ ತಿಂಗಳು, 7ನೇ ತಿಂಗಳು ನಮ್ಮ ಸೀಸನ್ ಮಾಮೂಲಾಗಿ ಒಂದು 2-3 ವರ್ಷದಿಂದ ಏನಾಯ್ತು ಅಂದ್ರೆ, ಸ್ವಲ್ಪ ಲೇಟಾಗಿ ಟೊಮಾಟೊ ಮಾರೋದ್ರಿಂದ ಬೇರೆ ಸ್ಟೇಟ್ಗಳಲ್ಲಿ ಏನು ಮಾಡಿದ್ದಾರೆ, ನಾವ್ ಯಾವ ತರ ಇವಾಗ ಅನ್ ಸೀಸನ್ಗೆ ಟೊಮಾಟೊ ಹಾಕ್ತಿವೋ ಅವ್ರು ಲೇಟಾಗಿ ನಾಟಿ ಮಾಡಿದ್ದಾರೆ. ಯಾವಾಗ ಲೇಟಾಗಿ ಮಾಡಿದ್ರು ಆವಾಗ ನಮ್ಮ ಥ್ರೂಔಟ್ ಇಂಡಿಯಾದಲ್ಲಿ ಅಲ್ಲೆಲ್ಲೆಲ್ಲೆಲ್ಲ ಥ್ರೂಔಟ್ ಇಂಡಿಯಾದಲ್ಲಿ ಟೊಮಾಟೊ ಇದೆ. ಇವಾಗ ಇದು ಹೋಗ್ಬೇಕಂದ್ರೆ ಇವತ್ತು 15 ದಿವಸ ಹೋದ್ಮೇಲೆ ನಮ್ಮ ಸೀಸನ್ ಏನಾದ್ರು ಸ್ವಲ್ಪ ರೈತರಿಗೇನೋ ಅನುಕೂಲ ಆಗ್ಬೋದು. ಅದರಿಂದ ಇರೋ ತೋಟಗಳನ್ನ ಸ್ವಲ್ಪ ಚೆನ್ನಾಗಿ ನೋಡ್ಕೊಂಡ್ರೆ ಮುಂದೆ ಏನು ಮಾಡಿರೋ ಖರ್ಚುಗಳಾದ್ರೂ ಬರ್ತವೆ.